Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮನೇಲೂ ಗೆಟ್ ಟುಗೆದರ್ ಎಲ್ಲ ಮಾಡಿದ್ವಿ, ಹಾಗೆ ನಮ್ಮ ಅಜ್ಜಿ ಮನೇಲೂ ಗೆಟ್ ಟುಗೆದರ್ ಎಲ್ಲ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಡೇನ. ಇನ್ನು ಯಾರೇ ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನೆಲ್ಲ ಮಾಡ್ತೀನಿ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಹಾಗೆ ಇವಾಗ ಆಲ್ರೆಡಿ ಸ್ಕೂಲಿಗೆ ಹೋಗೋ ಟೈಮ್ ಆಗಿದೆ, ಅದಕ್ಕೆ ರೆಡಿಯಾಗಿನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ವೇರ್ ಮಾಡಿರೋದು ನಮ್ಮ ಅಮ್ಮನ ಸ್ಯಾರಿ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ, ತುಂಬ ಅಂತ ನಂಗೆ ಇಷ್ಟ ಆಗಿಬಿಡ್ತು. ನಾರ್ಮಲ್ ನೋಡೋಕೆ ಚೆನ್ನಾಗಿದೆ, ಉಟ್ಕೊಂಡಿರ್ಬೇಕಾದ್ರೆ ನನಗೆ ಗೊತ್ತಾಗ್ತಿಲ್ಲ ನಾನು ಚೆನ್ನಾಗಿ ಕಾಣ್ತಿದ್ಯಾ ಅಂತ. ಬಟ್ ಅಮ್ಮ ಎಲ್ಲ ಹೇಳ್ತಿದ್ರು ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ. ಹಾಂ, ಮತ್ತು ಏನು, ಇವಾಗ ಸದ್ಯಕ್ಕೆ ಕೆಳಗೆ ಹೋಗೋಣ. ಅಮ್ಮ ಏನು ಬ್ರೇಕ್ಫಾಸ್ಟ್ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಗೈಸ್, ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ಉಲುವ ಕನ್ನಿ ಅಂತ ಮಾಡ್ತಿದ್ದಾರೆ, ಅಂದರೆ ಮೆಂತೆ ಗಂಜಿ ಅಂತ. ಇವಾಗ ಈ ನೀರೊಳಗೆ ಮೆಂತೆ ಮತ್ತು ಸ್ವಲ್ಪ ತುಪ್ಪ, ಉಪ್ಪು ಹಾಕ್ಕೊಂಡು ಕುದಿಸ್ಕೊತ ಇದ್ದಾರೆ. ಮೆಂತೆ ಮೊಳಕೆ ಕಟ್ಟಿಸ್ತಿದ್ದಾರೆ, ಆವಾಗ ಹೆಲ್ತಿಗೆ ಇನ್ನೂ ತುಂಬಾ ಒಳ್ಳೆಯದು. ಇದು ಸ್ವಲ್ಪ ಕುದಿಬೇಕು. ಇವಾಗ ರೈಸ್ ಹಾಕ್ಕೊತ ಇದ್ದಾರೆ ಇದಕ್ಕೆ. ಇದು ಕುದಿಬೇಕಲ್ವ, ಇದು ಚೆನ್ನಾಗಿ ಅನ್ನ ಎಲ್ಲ ಬೆಂದ ಮೇಲೆ ಕಾಯಿ ತುರಿ ಹಾಕ್ಕೊಬೇಕು, ತೋರಿಸ್ತೀನಿ. ಗೈಸ್, ಆವಾಗಲೇ ಗಂಜಿ ಇತ್ತಲ್ವ, ಅದು ನೋಡಿ ಕುಕ್ಕರಲ್ಲಿ ಅಕ್ಕಿನ ಕುಕ್ಕರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ವಿಷಲ್ ತಗೊಂಡಿದ್ದೀವಿ. ಇವಾಗ ಈ ಗಂಜಿಗೆ ನಾವು, ನಾನು ಆವಾಗಲೇ ಹೇಳ್ದಂಗೆ ತೆಂಗಿನ ತುರಿನ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಅಮ್ಮ ಇದು ಚಟ್ನಿ ಮಾಡಿದ್ದಾರೆ, ಕಾಯಿ ಚಟ್ನಿ, ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದಾರೆ.
ಅಮ್ಮನಿಗೂ ಅಪ್ಪನಿಗೂ ಗಂಜಿ ಮಾಡ್ಕೊಂಡಿದ್ದಾರೆ, ಮೆಂತೆ ಗಂಜಿ. ನಾನು ಆವಾಗಲೇ ತೋರಿಸಿದ್ನಲ್ಲ ಅದು. ಇದು ನನಗೆ, ಅಕ್ಕನಿಗೆ, ಹಾಗೆ ಪಾಪುಗೆ ಚಿತ್ರಾನ್ನ, ಲೆಮನ್ ರೈಸ್. ಓಕೆ, ಇವಾಗಷ್ಟೇ ಬಸ್ ಸಿಕ್ತು, ಸ್ಕೂಲ್ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ಇವಾಗ ಕ್ಲಾಸ್ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ ನಾನು. ಇವಾಗಷ್ಟೇ ಮನೆ ರೀಚ್ ಆದೆ. Shreeyansh ಮಧ್ಯಾಹ್ನ ಕಾಲ್ ಮಾಡಿದಾಗ ದಿವ್ಯಾ ನಿನಗೇನೋ ಸರ್ಪ್ರೈಸ್ ಇಟ್ಟಿದ್ದೀನಿ ಅಂತ ಹೇಳಿದ್ದ, ಏನಂತ ನೋಡೋಣ. ಮೇ ಬಿ ಮಲಗಿದಾನ ಅನಿಸುತ್ತೆ, ಇಷ್ಟೊತ್ತಿಗಾಗಲೇ ಓಡಿ ಬರಬೇಕಿತ್ತು. ಓ, ಎದ್ದಿದ್ದಾನೆ. ಹಾಂ, ലക്കില്ലേ? എനിക്ക് എന്ത് സർപ്രൈസ് വെച്ചിട്ടുണ്ട് പറഞ്ഞല്ല, കാണിക്ക് നോക്കട്ടെ. സർപ്രൈസ്, സർപ്രൈസ് കാണിക്കുമ്പോ.
ಕಾಣಿಕೆ ನಿಮಗೆ ಸರ್ಪ್ರೈಸ್ ಕಾಣಿಕೆ ನಿಪ್ಪು നിങ്ങൾ. എവിടെയുണ്ട് സർപ്രൈസ്? എവിടെ സർപ്രೈಸ್ ഇല്ലേ അപ്പോ ദിവ്യക്ക്?
എന്ത്?
പിന്നെ എവിടെയുണ്ട്? നിങ്ങൾ പറഞ്ഞു പറഞ്ഞ് ഓടി ചാടിയിട്ട് ഓടിയിട്ട് വന്നു.
അതാണ്.
ಎಲ್ಲಿದೆ? ಏನದು?
Surprise red colour.
ಕವರಾ? Cover ಇಟ್ಕೊಂಡು ಏನು ಮಾಡಲಿ ನಾನು?
ನೋಡಿ, ಏನಾಗಲ್ಲ.
ಅದರಲ್ಲಿ ಏನಿದೆ? ಬಟ್ಟೆ ನಂದು ಅವತ್ತು ತಗೊಂಡು ಬಂದಿದ್ದು ಪ್ಯಾಂಟ್.
<laughs> ಆಗ ನೀವು ಪರ್ಫ್ಯೂಮ್ ನೋಡಿ.
ಹಾಂ. ಪರ್ಫ್ಯೂಮ್ ನೋಡ್ಬೇಕಾ ನಾನು? ಏನು ಸರ್ಪ್ರೈಸ್? ಹಾಂ, ಇಲ್ವಾ? ಸುಮ್ಮನೆ ಹೇಳಿದ್ದ ನೀವು?
ನೀವು ಬೇಗ ಬನ್ನಿ ಅಂತ ಹೇಳಿದ್ದು ಪರಿಸತಮ್ಮ, ನೀವು ಬೇಗ ಬನ್ನಿ ಅಮ್ಮ ಅಂತ ಹೇಳಿದ್ದು ನಾವು.
ಅಯ್ಯೋ. ಮಲಗಿದ್ರಾ? ಇವಾಗ ಎದ್ದಿದ್ದೇನಮ್ಮ?
ಆವಾಗಲೇ ಮಲ್ಗಿ.
ಹಾಂ.
ನಾನು ಚೂರು ಸಂಘದ ಬುಕ್ ಬರೆಯೋಣ ಅಂತ ಹೋದೆ.
ಹಾಂ.
ಅಷ್ಟೊತ್ತಿಗೆ ಡಕ್ಕ ಚಮ್ಮಂಗೆ ಫೋನ್ ಮಾಡಿಕೊಡಿ ಅಂತೇಳಿ ಫೋನ್ ಮಾಡಿಸಿ ಮಾತಾಡಿ.
ಹಾಂ. ಹಾಂ. ಹ್ಞೂ. <laughs> ಡಕ್ಕಚಮ್ಮന്റെ അടുത്ത് മിണ്ടിയാ നിങ്ങൾ? ಓ ಹೋ ಹೋ.
ದಿವ್ಯಾ.
ಓ.
ಸರ್ಪ್ರೈಸ್.
ಸರ್ಪ್ರೈಸ್ ಉಂಡಾ? ಓಕೆ, ಸರ್ಪ್ರೈಸ್ ಇದೆಯಂತೆ. ಓ ಓ, ಮೆಲ್ಲ ಮೆಲ್ಲ. ಏನದು ಸರ್ಪ್ರೈಸ್ ನಿಮ್ಮ ನನಗೆ?
ಖುಷಿ.
ಫಿಶ್ ಇದೆಯಾ? ಓಹೋ, ಇವತ್ತು ಫಿಶ್ ತರಿಸಿದ್ರಾ ನೀವು? ಅಮ್ಮಮ್ಮನ ಹತ್ರ ಹೇಳಿ ಕ್ಲೋಸ್ ಮಾಡಿಡಿ.
ಅದೆಲ್ಲ ನಿಲ್ಲಿ.
ಇನ್ನೇನಿದೆ? ಅದೇನದು? ಮಸಾಲೆ. ವಾವ್. ಹಾಂ, ಸರಿ, ಕ್ಲೋಸ್ ಮಾಡಿ ಫ್ರಿಜ್ ಒಳಗಿಡಿ. ಫ್ರಿಜ್ ಒಳಗೆ ಇಟ್ಬಿಡಿ. Shreeyansh ಇದನ್ನೇ ಸರ್ಪ್ರೈಸ್ ಮಾಡಬೇಕು ಅಂತ ಇದ್ದಿದ್ದು ನನಗೆ ಅಲ್ವಾ Shreeyansh? ಮೇಲಿಟ್ಬಿಡಿ, ಮೇಲಿಡಿ, ಅಲ್ಲಿ ಮೇಲೆ ಮೇಲೆ. ಹಾಂ, good. Thank you Shreeyansh for this surprise. Welcome ಹೇಳಿ.
Welcome.
<laughs> Okay, ಇವಾಗ ಶ್ರೇಯಾಂಶಿಗೆ ಸ್ನ್ಯಾಕ್ಸ್. ನಾನು ಬರೋದು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ನಂತೆ. ಎಷ್ಟೊತ್ತಂಗ ದಿವ್ಯನೇ ತಿನ್ನಿಸ್ಬೇಕು ಅಂತ. ತಿನ್ನಿಸ್ಲಾ? ಬನ್ನಿ. ಎಲ್ಲಿ ಎಲ್ಲಿ ಕೂರ್ತೀರಾ?
ಚಾಪೆ.
ಚಾಪೆನಾ? ಚಾಪೆ ಹಾಸ್ಕೂರನಾ? ಇದು ನನಗೆ ಹಾರ್ಲಿಕ್ಸ್ ಮತ್ತು ರಸ್ಕ್.
ನಿನకు ಹಾರ್ಲಿಕ್ಸ್.
ಹ್ಞೂ.
ನಂಗೆ ಪಾಲು.
ಹ್ಞೂ, ಈಟ್ ತಿನ್ನಿ.
ಅಮ್ಮ.
ನಾನಾ? ಏನದು Shreeyansh? ಏನದು ತೆಗ್ದಿ?
ಅಮ್ಮ.
ಓಕೆ, ಶ್ರೇಯಾಂಶಿನ ಸೋಪ್ ಖಾಲಿಯಾಗಿತ್ತು, ಹಾಗಾಗಿ ಸೋಪ್ ತರಿಸಿದ್ವಿ ಒಂದು. ಹಾಗೆ ಬನಾನಾ, ಡೈಲಿ ಬನಾನಾ ಬೇಕು. ಆಲ್ರೆಡಿ ಇವಾಗ ಇದೆ ಬನಾನಾ, ಆದ್ರೂ ಅಮ್ಮ ಇವಾಗ ತರಿಸಿಟ್ಕೊಂಡಿದ್ದೆ ಸ್ಟಾಕ್. ಇನ್ನು ಯಾವಾಗ ಯಾವಾಗ ಕೇಳ್ತಾನೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅದಿನ್ನೂ ಆಯ್ತಾ ಸರ್ ನಿಮ್ಮ ಅವಡೆ ಪೈತದಿಂದ ಅದೇ ಇಡ್ತೊಳಿ. ಇದು ನಾಳೆ ಕಾವು വെച്ചോಳಿ, ಕವರ್ಲಿ ಎಡ್ತವೇಕೆ.
ಮತ್ತು ಇವಾಗ ಇದು ತಂದಾದಮೇಲೆ ಕಿವಿ ಫ್ರೂಟ್ ಬೇಕು ಅಂತ ಹೇಳ್ದ. ಹಾಗಾಗಿ ಈಗ ಅಪ್ಪ ಅಂಗಡಿಗೆ ಹೋಗಿದ್ದಾರೆ ಕಿವಿ ಫ್ರೂಟ್ ತರೋಕ್ಕೆ.
ನನಗೆ
ಮತ್ತೇನಕ್ಕೆ ಹೋಗಿದ್ದಕ್ಕ? ಏನು ತರೋಕ್ಕೆ? ಬೇಬಿ ರಬ್ಬಮ್ಮ ಆವಾಗಲೇ ಏನು ತಂದಿತ್ತು ಮತ್ತೆ?
ನಾರ್ಮಲ್ ಇದು ವೇಪರ್ ತಂದೆ.
ಓಕೆ ಓಕೆ, ನಿನಗೆ ಯಾಕೋ ಸ್ವಲ್ಪ ಕೋಲ್ಡ್ ಆಗಂಗಿದೆ. ಬೇಬಿ ರಬ್ ಮತ್ತು ಕಿವಿ ಫ್ರೂಟ್ ತರಕ್ಕೆ ಹೋಗಿದ್ದಾರೆ ಇವಾಗ. ಓಪನ್ ಮಾಡಿಬಿಡಿ Shreeyansh. ಕಿಚನಲ್ಲಿ ಇಟ್ಟು ಬನ್ನಿ ಇದು ಬನಾನ. ವಾ ಅಮ್ಮಮ್ಮಂಗೆ ಕೊಟ್ಟು ಬನ್ನಿ.
ನೋಡಿ.
ನೋಡಿ, ಹಾಂ, ಬೇಬಿದು ಓಪನ್ ಮಾಡಬಾರ್ದು.
ನಡಿ ನಡಿ.
ಹಾಂ ತಗೊಳ್ಳಿ ಬನಾನ.
ನನಗೆ ತಿಂತೀನಿ.
ಮತ್ತೇನಕ್ಕೆ ಇವಾಗ ಕಟ್ ಮಾಡೋಕೆ ಹೋಗಿದ್ದು? ಇಸ್ಕೊಂಡು ತಿನ್ನಿ.
ತಿನ್ನಿ ರಾಜ.
ಬಿಡಿ ಅಮ್ಮ, ಬಿಡಿ ಅಮ್ಮ, ಆಮೇಲೆ ಕೊಡಿ.
ನಾನು ಆವಾಗಲೇ ಹೇಳ್ದಾಗೆ ಅಪ್ಪ ಕಿವಿ ಫ್ರೂಟ್ ತರ್ತೀನಿ ಅಂತ ಹೋಗಿದ್ರಲ್ಲ, ನಮ್ಮನೆ ಹತ್ರನೇ ಒಂದು ಫ್ರೂಟ್ ಅಂಗಡಿ ಇದೆ. ಅಲ್ಲಿಂದ ಅಪ್ಪ ಬರಬೇಕಾದ್ರೆ ಕಿವಿ ಫ್ರೂಟು ಹಾಗೆ ವೇಪರ್ ರಬ್, ಬೇಬಿ ವೇಪರ್ ರಬ್ನ ತಗೊಂಡು ಬಂದರು. Shreeyansh ಒಳ್ಳೆ ಕಿವಿ ಫ್ರೂಟ್ ಫುಲ್ ತಿನ್ನೋ ಒಂಥರ ಬಾಕ್ಸ್ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ದ. ಆ್ಯಕ್ಚುಲಿ ಅದರಲ್ಲಿ ಬಾಕ್ಸಲ್ಲಿ 2 ಕಿವಿ ಫ್ರೂಟ್ ಹಣ್ಣಾಗಿತ್ತು, 2 ಸ್ವಲ್ಪ ಕಾಯಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಇರೋ ಹಣ್ಣನ್ನು ನೋಡಿಬಿಟ್ಟು ಅಪ್ಪ ತೆಕ್ಕೊಟ್ರು, ಇದನ್ನ ಪಾಪು ಕಟ್ ಮಾಡಿಕೊಡು ಅಂತ. ಹಾಗಾಗಿ ಇವಾಗ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನ ತಗೊಂಡು ಹೋದೆ. ಓಕೆ, ಇವಾಗ ಕಿವಿ ಫ್ರೂಟ್ನ ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ತಿಂದು ಹೇಳಿ ಈಗ Shreeyansh ಹೇಗಿದೆ ಅಂತ. ಅವನು ಬುಕ್ಕಲ್ಲಿ ನೋಡಿಬಿಟ್ಟ ಕಿವಿ ಫ್ರೂಟ್, ಅವಾಗಿಂದ ಕಿವಿ ಫ್ರೂಟ್ ಬೇಕು ಕಿವಿ ಫ್ರೂಟ್ ಬೇಕು ಅಂತಿದ್ದ. ಕಿವಿ ಫ್ರೂಟ್ ಹೆಲ್ತಿಗೆ ತುಂಬ ಒಳ್ಳೇದಲ್ಲ, ಹಾಗಾಗಿ ಇವಾಗ ಅಪ್ಪ ತಂದುಕೊಟ್ರು. ಹೆಂಗಿದೆ Shreeyansh? ಜೋರಾಗಿ ಹೇಳಿ, ಕೇಳಿಸಲ್ಲ. ಹೆಂಗಿದೆ?
ಸೂಪರ್.
ಇವಾಗ ಶ್ರೇಯಾಂಶಿಗೆ ಊಟ ಎಲ್ಲ ಮಾಡಿಸ್ದೆ. ಅವನು ಎಂತ ಅಪ್ಪನ ಹತ್ರ ಸ್ವಲ್ಪ ಮುದ್ದೆ ತಿಂದ, ಮತ್ತು ಒಂದು ಉಂಡೆ ಅಷ್ಟು ಅನ್ನನ ಅವನಿಗೆ ಊಟ ಮಾಡಿಸಿ ಒಂದು ಫಿಶ್ ಫ್ರೈ ತಿನ್ನಿಸ್ದೆ. ಈಗ ನಾನು ಊಟಕ್ಕೆ ಕೂತಿದ್ದೀನಿ. ನಾನು ಸಣ್ಣ ಮುದ್ದೆ ತಗೊಂಡಿದ್ದೀನಿ, ಅಮ್ಮಂದು ಮುದ್ದೆಲಿ ಅರ್ಧ ಮಾಡ್ಕೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫಿಶ್ ಕರಿ, ಸಾರಿನ ಫಿಶ್ ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಬರೀ ಸಾಂಬಾರು ಮತ್ತು ಫಿಶ್ ಫ್ರೈ ತಗೊಂಡಿದ್ದೀನಿ. ಮತ್ತು ಇದು ತಿಂದಮೇಲೆ ರೈಸ್ ಸ್ವಲ್ಪ ಹಾಕೊಂಡು ಊಟ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಡೇ ವ್ಲಾಗ್. ಇನ್ನಷ್ಟು ಹೆಚ್ಚಿನ ವ್ಲಾಗಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Tata, bye bye, love you all. ಕೂತ್ಕೊಳ್ಳಿ. <laughs>